ನಮಸ್ಕಾರ, ಸಿಟಿ ನೆಕ್ಸ್ಟ್ ನ್ಯೂಸ್ನಲ್ಲಿ ಸುಸ್ವಾಗತ. ಇಂದು ದಿನಾಂಕ ಏಪ್ರಿಲ್ 14, 2024 ರಂದು ರವಿವಾರ ಬೆಳಗ್ಗೆ 9 ಗಂಟೆಗೆ ಅರವಿಂದ ನಗರದಲ್ಲಿರುವ ಬಿಜೆಪಿ ಪಕ್ಷದ ಕಚೇರಿಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆಯನ್ನು ಕೇಂದ್ರ ಸಂಸದೀಯ ವ್ಯವಹಾರ ಹಾಗೂ ಕಲ್ಲಿದ್ದಲು ಗಣಿ ಸಚಿವರಾದ ಸನ್ಮಾನ್ಯ ಶ್ರೀ ಪ್ರಹ್ಲಾದ ಜೋಶಿಯವರು ಹಾಗೂ ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ಮಹೇಶ ಟೆಂಗಿನಕಾಯಿ ಪ್ರಮುಖರು ಮಾಡಿದರು. ಬಿಜೆಪಿ ಪಕ್ಷದ ಪ್ರಮುಖರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು.
ಇದೆ. ಅಲ್ಲಿ ಮೀಡಿಯಾದವರು ಕಾಯ್ತಾ ಇದ್ದಾರೆ. ಆ ಕಾರಣದಿಂದ ಎಲ್ಲರ ಹೆಸರು ತೆಗೆದುಕೊಳ್ಳೋದು ಬೇಡ ಅಂತ ಹೇಳಿ ನಾನು ಎಲ್ಲ ಗಣ್ಯರೇ ಅಂತ ಹೇಳಿದ್ದೀನಿ. ಎದುರಿ ಕೂತ ಗಣ್ಯರೇ, ಮೇಲೆ ಕೂತ ಗಣ್ಯರೇ. ಡಾಕ್ಟರ್ ಸಾಹೇಬ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1891ರಲ್ಲಿ ಜನ್ಮ ತಾಳಿ ಅವರು ಅತ್ಯಂತ ಕಠಿಣವಾದಂತಹ ಕರಾಳವಾದಂತಹ ಜೀವನವನ್ನು ಅನುಭವಿಸಿ ಅವರು ಸಮಾಜಕ್ಕೆ ಮಾತ್ರ ಪ್ರೀತಿ ವಿಶ್ವಾಸವನ್ನೇ ಹಂಚಿದರು. ವಿದ್ಯಾರ್ಥಿ ಜೀವನದಲ್ಲಿ ಅವರು ಬರ್ಟ್ರಂಡ್ ರಸೆಲ್ ಅವರ ಸಮಾಜ ಪುನರ್ರಚನೆ ಅಂತ ಪುಸ್ತಕ ಓದಿ ಹಿಂದೂ ಸಮಾಜದಲ್ಲಿ ಒಂದು ಪರಿವರ್ತನೆಯನ್ನು ತರಬೇಕು ಅನ್ನುವಂತಹ ಪ್ರಯತ್ನವನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಿದರು. ಅವರು ಬೇರೆ ಬೇರೆ ವಿವಿಧ ಹೋರಾಟದಲ್ಲಿಯೂ ಭಾಗವಹಿಸಿದರು. ಚೌಡರ ಕೆರೆ, ಕಾಳರಾಮ್ ದೇವಾಲಯ ಪ್ರವೇಶದಂತಹ ಹೋರಾಟಗಳ ಅನ್ನುವಂಥ ಥಾಟ್ಸ್ ಆನ್ ಪಾಕಿಸ್ತಾನ ಅನ್ನುವಂಥ ಒಂದು ವಿಷಯದಲ್ಲಿ ಅವರು ತಮ್ಮ ಸ್ಪಷ್ಟ ನಿಲುವನ್ನು ವ್ಯಕ್ತಪಡಿಸಿದರು. ಭಾರತ ಡಿವೈಡ್ ಆಗುವುದಾದ್ರೆ ಹಿಂದೂಸ್ತಾನ ಹಿಂದೂಗಳಿಗಾಗಬೇಕು, ಪಾಕಿಸ್ತಾನ ಮುಸಲ್ಮಾನರಿಗಾಗಬೇಕು ಅಂತ ಅಂಬೇಡ್ಕರ್ ಬಹಳ ಸ್ಪಷ್ಟವಾಗಿ ಹೇಳ್ಯಾರ ಈ ಪುಸ್ತಕ. ಯಾವಾಗ ಮುಸ್ಲಿಂ ಕೋಡ್ ಬಂತು, ಮುಸ್ಲಿಂ ಸೋಲಿಸಿದ್ರು ಪಾರ್ಲಿಮೆಂಟ್ ಸಂವಿಧಾನ ಸಭೆಯಲ್ಲಿ, ಪಾರ್ಲಿಮೆಂಟ್ನಲ್ಲಿ ಅದನ್ನು ಸೋಲಿಸಿದರು ಮತ್ತು ಬಹಳ ಸ್ಪಷ್ಟವಾದಂತಹ ವಿಚಾರವನ್ನು ಹೊಂದಿದ್ರವರು.
ಕಾನೂನು ಚೌಕಟ್ಟಿನಲ್ಲಿ ಹಿಂದೂ ಸಮಾಜದ ಪುನರ್ರಚನೆಯನ್ನು ಮಾಡಲಿಕ್ಕೆ ಹಿಂದೂ ಕೋಡ್ ಬಿಲ್ ತಂದ ನಂತರ ಅದೇನಾದರೂ ಪಾರಿತ ಆಗಿದ್ರೆ ಇವತ್ತು ಬಹಳ ನಿಮ್ಮೆಲ್ಲರ ಅನುಭವಕ್ಕಿದೆ. Dr babasaheb ambedkar ಅವರಿಗೆ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಒಳಗೆ ಸ್ಥಾನ ಕೊಡಲಿಲ್ಲ. ಆನಂತರ ಸೋಲಿಸಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಪಾರ್ಲಿಮೆಂಟ್ಗೆ ಬರಲಾರದಂತಹ ವ್ಯವಸ್ಥೆಯನ್ನು ಮಾಡಿದ್ರು. ಮತ್ತು ಯಾರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಸೋಲಿಸಿದ್ರು ಅವರಿಗೆ ಪದ್ಮವಿಭೂಷಣ ಪ್ರಶಸ್ತಿಯನ್ನು ಕೊಟ್ಟಂತ ಅತ್ಯಂತ ಒಂದು ಕೀಳು ಮಟ್ಟದ ಯೋಚನೆಯ ಪಾರ್ಟಿ ಅಂತಂದ್ರೆ, ವಿಚಾರ ಮಾಡುವಂತಹ ಪಾರ್ಟಿ ಅಂದ್ರೆ ಅದು ಪಂಚ ತೀರ್ಥದಲ್ಲಿ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಒಂದು ಭವ್ಯವಾದಂತಹ ಕಟ್ಟಡವನ್ನು ಕಟ್ಟಿ ಅದರಲ್ಲಿ ಬಾಬಾ ಸಾಹೇಬರ ಬಗ್ಗೆ ಅಧ್ಯಯನ, ಸಂವಿಧಾನ ಸಭಾದ ಬಗ್ಗೆ ಅಧ್ಯಯನ, ಸಂವಿಧಾನಕ್ಕೆ ಬಾಬಾ ಸಾಹೇಬರು ಕೊಟ್ಟಂತಹ ಕೊಡುಗೆ, ಈ ಎಲ್ಲ ಸಂಗತಿಗಳನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಮಾಡಿದ್ರು ಈ ದೇಶಕ್ಕೆ ಅನ್ನುವಂಥದ್ದನ್ನು ಅಧ್ಯಯನ ಮಾಡಲಿಕ್ಕೆ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಮಾರಕ ಭವನವನ್ನು ಅಲ್ಲಿ ನಿರ್ಮಾಣ ಮಾಡಿದ್ದೇವೆ. ಮತ್ತು ಪಂಚತೀರ್ಥದ ಬಗ್ಗೆ ನಿಮಗೆ ಗೊತ್ತಿದೆ. ಅವರು ಬೌದ್ಧ ಧರ್ಮ ಸ್ವೀಕರಿಸಿದ ಸ್ಥಳ, ಅವರು ಹುಟ್ಟಿದ ಸ್ಥಳ, ಅವರು ಕಾಲವಾದ ಸ್ಥಳ, ಅವರು ಇಂಗ್ಲೆಂಡ್ನಲ್ಲಿ ಅವರು ಅಧ್ಯಯನ ಮಾಡಿದ ಸ್ಥಳ, ಈ ಎಲ್ಲ ಸ್ಥಳಗಳನ್ನ ಸರ್ಕಾರ ಬಹಳ ಮುತುವರ್ಜಿಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.